ನೀವು ಎಸ್ಎಸ್ಎಲ್ಸಿ ಅಥವಾ 10ನೇ ತರಗತಿ ಪಾಸ್ ಮಾಡಿದ್ದು ಮುಂದೇನು ಎಂದು ಯೋಚಿಸುತ್ತಿದ್ದೀರಾ? ಅಥವಾ ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳನ್ನು ಓದುವುದಾದರೆ ಯಾವುದು ಬೆಸ್ಟ್ ಎಂದು ಆಲೋಚಿಸುತ್ತಿದ್ದೀರಾ? ನಿಮಗಾಗಿ ಇಲ್ಲಿದೆ ಉತ್ತರ. ಎಸ್ಎಸ್ಎಲ್ಸಿ ನಂತರ ಮುಂದೇನು? ಬೆಸ್ಟ್ ಡಿಪ್ಲೊಮಾ ಇನ್ ಇಂಜಿನಿಯರಿಂಗ್ ಕೋರ್ಸ್ಗಳು ಯಾವುವು? ಈ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿವೆ ನೋಡಿ. 10ನೇ ತರಗತಿ ಪಾಸಾದವರು ಮುಂದೇನು ಎನ್ನುವ ಪ್ರಶ್ನೆ ಇದ್ದಲ್ಲಿ, ನಾನು ಜಾಬ್ ಓರಿಯೆಂಟೆಡ್ ಕೋರ್ಸ್ ಮಾಡಬೇಕು, ಟೆಕ್ನಿಕಲ್ ಫೀಲ್ಡ್ನ ಕೋರ್ಸ್ಗಳಿಗೆ ಪ್ರವೇಶ ಪಡೆಯಬೇಕು ಎಂದುಕೊಂಡವರು ಡಿಪ್ಲೊಮಾ ಕೋರ್ಸ್ಗಳಿಗೆ ಸೇರಬಹುದು. ಡಿಪ್ಲೊಮಾ 3 ವರ್ಷಗಳ ಟೆಕ್ನಿಕಲ್ ಕೋರ್ಸ್. ಈ ಕೋರ್ಸ್ಗೆ ಪ್ರವೇಶ ಪಡೆಯಲು ರಾಜ್ಯದ ವಿದ್ಯಾರ್ಥಿಗಳು ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜುಗಳಲ್ಲಿ ಅರ್ಜಿ ಪಡೆದು ಮೊದಲು ಅರ್ಜಿ ಸಲ್ಲಿಸಬೇಕು. ನಂತರ ಎಸ್ಎಸ್ಎಲ್ಸಿ ಅಂಕಗಳ ಆಧಾರದಲ್ಲಿ ವಿದ್ಯಾರ್ಥಿಗಳು ಬಯಸುವ ಹಲವು ಬ್ರ್ಯಾಂಚ್ಗಳಿಗೆ ಸೀಟು ಹಂಚಿಕೆಯ ಕೌನ್ಸಿಲಿಂಗ್ ನಡೆಯುತ್ತದೆ. ಆಯಾ ಕಾಲೇಜುಗಳಲ್ಲಿ ಇರುವ ಸೀಟುಗಳಿಗೆ ಅನುಗುಣವಾಗಿ ಹಂಚಿಕೆ ಪ್ರಕ್ರಿಯೆ ನಡೆಯುತ್ತದೆ. ಈ ಕ್ಷೇತ್ರದ ಟಾಪ್ ಡಿಪ್ಲೊಮಾ ಇನ್ ಇಂಜಿನಿಯರಿಂಗ್ ಕೋರ್ಸ್ಗಳು ಯಾವುವು ಎಂದು ತಿಳಿಯುವ ಹಂಬಲ ಇದ್ದಲ್ಲಿ, ಇದಕ್ಕೆ ಉತ್ತರ ನೋಡಿ. 1. Computer science diploma in engineering. SSLC ನಂತರ ಕಂಪ್ಯೂಟರ್ ಸೈನ್ಸ್ ಡಿಪ್ಲೊಮಾ ಕೋರ್ಸ್ ಓದಬಹುದು. ಕಂಪ್ಯೂಟರ್ ಕುರಿತ ವಿವಿಧ ಜ್ಞಾನ ಇಲ್ಲಿ ಲಭ್ಯ. 2. ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ ಡಿಪ್ಲೊಮಾ ಇನ್ ಇಂಜಿನಿಯರಿಂಗ್. ಇದು ಸಹ ಒಂದು ಡಿಪ್ಲೊಮಾ ಕೋರ್ಸ್ ಆಗಿದ್ದು, ಎಸ್ಎಸ್ಎಲ್ಸಿ ಪಾಸಾಗಿರುವವರು ಈ 3 ವರ್ಷದ ಕೋರ್ಸ್ ಓದಬಹುದು. 3. Civil diploma in engineering. SSLC ಪಾಸಾದ ನೀವು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್, ರಸ್ತೆ, ಡ್ಯಾಮ್ ಬ್ರಿಡ್ಜ್ಗಳ ಡಿಸೈನ್, ನಿರ್ವಹಣೆ, ನಿರ್ಮಾಣದ ಕುರಿತ ಆಸಕ್ತಿ ಹೊಂದಿದ್ದಲ್ಲಿ, ಇವುಗಳ ಕುರಿತು ಆಳವಾದ ಜ್ಞಾನ ಪಡೆಯಲು, ಕರಿಯರ್ ರೂಪಿಸಿಕೊಳ್ಳಲು ಅನುಕೂಲ. 4. ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಡಿಪ್ಲೊಮಾ ಇನ್ ಇಂಜಿನಿಯರಿಂಗ್. ಈ ಕೋರ್ಸ್ನಲ್ಲಿ ಎಲೆಕ್ಟ್ರಿಸಿಟಿ, ಎಲೆಕ್ಟ್ರಾನಿಕ್ಸ್ ಮತ್ತು ಎಲೆಕ್ಟ್ರೋಮ್ಯಾಗ್ನೆಟಿಸಂ ಬಗ್ಗೆ ಅಧ್ಯಯನ ಮಾಡಬಹುದು. 5. Mechanical diploma in engineering. Physical ಮತ್ತು material science analysis, design, manufacturing ಮತ್ತು ನಿರ್ವಹಣೆ, ಮೆಕ್ಯಾನಿಕಲ್ ಕುರಿತು ಆಸಕ್ತಿ ಹೊಂದಿರುವವರು ಈ ಡಿಪ್ಲೊಮಾ ಕಲಿಯಬಹುದು. 6. Fashion designing diploma in engineering. ಇದು ಒಂದು ವರ್ಷದ ಕೋರ್ಸ್ ಆಗಿದೆ. ವಿವಿಧ ಕ್ಷೇತ್ರಗಳಲ್ಲಿ ಫ್ಯಾಷನ್ ಡಿಸೈನಿಂಗ್ ಸ್ಕಿಲ್ಗಳನ್ನು ಕಲಿಯಲು ಆಸಕ್ತಿ ಇರುವವರು ಈ ಕೋರ್ಸ್ಗೆ ಸೇರಿ. 7. ಟೂಲ್ಸ್ ಮತ್ತು die making diploma in engineering. Physics ಮತ್ತು ಮೆಟೀರಿಯಲ್ ಸೈನ್ಸ್ ಕುರಿತ ಅಧ್ಯಯನ ಈ ಕೋರ್ಸ್ನಿಂದ ಸಾಧ್ಯ. 8. ಮಾಹಿತಿ ತಂತ್ರಜ್ಞಾನ ಡಿಪ್ಲೊಮಾ ಇನ್ ಇಂಜಿನಿಯರಿಂಗ್. ಮಾಹಿತಿ ತಂತ್ರಜ್ಞಾನದ ಟೆಕ್ನಿಕಲ್ ಸ್ಕಿಲ್ಗಳು, ಡಾಟಾ ಬೇಸ್ ನಿರ್ವಹಣೆ ಸ್ಕಿಲ್ಗಳನ್ನು ಈ ಕೋರ್ಸ್ನಲ್ಲಿ ಓದಬಹುದು. 9. Aeronautical diploma in engineering. ಇದರಲ್ಲಿ ಏರ್ ಫ್ಲೈಟ್ನ ವಿವಿಧ ಪಾರ್ಟ್ಗಳ ಉತ್ಪಾದನೆ, ನಿರ್ವಹಣೆ ಕುರಿತು ಕಲಿಯಬಹುದು. 10. Tele communication diploma in engineering. Electronic engineering ಕ್ಷೇತ್ರದ ಪ್ರಮುಖ ಕೋರ್ಸ್ ಟೆಲಿಕಾಂ ಇಂಜಿನಿಯರಿಂಗ್. ಇವು ನೀವು ಆಯ್ಕೆ ಮಾಡಿಕೊಳ್ಳಬಹುದಾದ ಪ್ರಮುಖ ಡಿಪ್ಲೊಮಾ ಕೋರ್ಸ್ಗಳಾಗಿವೆ. ಇವಲ್ಲದೆ, ಡಿಪ್ಲೊಮಾ ಇನ್ ಇಂಜಿನಿಯರಿಂಗ್ ಹೊರತುಪಡಿಸಿದ ಇತರೆ ಡಿಪ್ಲೊಮಾ ಕೋರ್ಸ್ಗಳು: Diploma in pharmacy, diploma in hotel management, diploma in journalism and mass communication, diploma in animation and multimedia, Diploma in digital marketing, diploma in web development, diploma in hospitality management, diploma in graphic designing, diploma in financial accounting, diploma in event management, diploma in computer hardware and networking ಮುಂತಾದ ಕೋರ್ಸಗಳು ಲಭ್ಯವಿವೆ. ಈ ಮಾಹಿತಿ ನಿಮಗೆ ಅನುಕೂಲ ಆಗುತ್ತೆ ಅನ್ನುವ ಭರವಸೆಯಲ್ಲಿ ನಮ್ಮ ಸೇವೆ ಸದಾ ಸಿದ್ಧ. ಇದಕ್ಕೆ ಸಂಬಂಧಪಟ್ಟ ಸಂದೇಹಗಳಿದ್ದಲ್ಲಿ ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಂದನೆಗಳು.
Audio Jungle.